ಇವತ್ತು ನಾವು tescoಗೆ ಬಂದಿದ್ದೀವಿ ಶಾಪಿಂಗ್ ಮಾಡೋಣ ಅಂತ. ಸ್ವಲ್ಪ ಏನೋ ಸಾಮಾನು ತಗೊಳೋದಿತ್ತು, ತೋರಿಸ್ತೀನಿ ನಿಮಗೆ ಏನೇನು ತಗೊಂಡೆ ಅಂತ.
ನಾನು tescoದಲ್ಲಿ ಶಾಪಿಂಗ್ ಮಾಡಬೇಕಾದ್ರೆ ಎಲ್ಲವನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೆ. ಇದರಿಂದ ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ಇಲ್ಲಿ ಪ್ರೈಸ್ ಇರುತ್ತೆ, ರೇಟು ಅಂತ ಹೇಳ್ಬಿಟ್ಟು ಎಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ.
ಟೆನ್ ಬ್ರಿಟಿಷ್ ಎಗ್ಸ್ ಇದು. ಇದಕ್ಕೆ ಒಂದು ಪಾಯಿಂಟ್ ಮೂವತ್ತ್ಮೂರು ಅಂತ ಹೇಳಿದ್ರೆ ನೂರ ಐವತ್ತು ರೂಪಾಯಿ ಹತ್ತತ್ರ ಆಗುತ್ತೆ. ಎರಡು ಥರದ್ದು ಸಿಗತ್ತೆ. ಇದು ನೋಡಿ, ಎಲ್ಲ ಬೇರೆ ಬೇರೆ ಥರದ್ದು ಇರ್ತವೆ. ಇಲ್ಲಿ ಆಪ್ರಿಕಾಟ್ ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಇಟ್ಟಿದ್ದಾರೆ. ಹಾಗೆ ಇಂಡಿಯನ್ ಸ್ನ್ಯಾಕ್ಸಿಗೆ ನೋಡಿ ಎಷ್ಟು ದುಡ್ಡಿದೆ ಅಂತ ಹೇಳಿ, ಮೂರ್ ಮುನ್ನೂರ ಅರವತ್ತು ರೂಪಾಯಿ ಈ ಸಣ್ಣ ಪ್ಯಾಕೆಟಿಗೆ. ಇದೇನು ಹೇಳಿ, ಮ್ಯಾಂಗೋ, ಇದು ಡ್ರೈಡ್ ಮ್ಯಾಂಗೋ. ಇದಕ್ಕೆ ತ್ರೀ ಸಿಕ್ಸ್ಟಿ ರುಪೀಸು, ಅಂದರೆ ತ್ರೀ ಏಯ್ಟಿ ರುಪೀಸ್ ಆಗತ್ತೆ. ಇಲ್ಲಿ ನೋಡಿ, ಇದು ಟೀ ಟೈಮಿಗೆ ನಾವು ತಗೊಳೋದು ಬ್ರೆಡ್ ಇದು. ಇದು ಇದಕ್ಕೆ ಎಲ್ಲ ಡ್ರೈ ಗ್ರೇಪ್ಸ್ ಹಾಕಿರ್ತಾರೆ. ಎಲ್ಲ ಥರದ್ದು ಬ್ರೆಡ್ಗಳು ಇಲ್ಲಿ ಅವೈಲೇಬಲ್ ಇದೆ, ನೋಡ್ಬೋದು. ಇಲ್ಲಿ ನೋಡಿ ಎಲ್ಲ ಥರದ್ದು ಕೇಕ್ಸ್. ಇದು ಆಲ್ರೆಡಿ ನಿಮಗೆ ಶಾರ್ಟ್ಸ್ ಅಲ್ಲಿ ತೋರಿಸಿದ್ದೀನಿ.
ಎಷ್ಟು ಬೇಕೋ ಅಷ್ಟು ವೆರೈಟೀಸು, ಎಷ್ಟು ಕೆ ಜಿ ಬೇಕೋ ಅಷ್ಟು ಕೆ ಜಿಯಿಂದ ನಿಮಗೆ ಪ್ರತಿಯೊಂದು ಕೂಡ ಇಲ್ಲೇ ಸಿಗುತ್ತೆ. ನಾವು ಇಲ್ಲೇ ಆರಾಮಾಗಿ ತೊಗೊಬೋದು. ಮಕ್ಕಳು ತಮ್ಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡಿ ಕೂಡ ಇಲ್ಲಿ ಆರಾಮಾಗಿ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಬೋದು. ತೋರಿಸ್ತಾ ಇದ್ದೀನಲ್ಲ, ತುಂಬ ಅಂದರೆ ತುಂಬ ವೆರೈಟೀಸ್ ಇಟ್ಟಿದ್ದಾರೆ. ನಂಗೆ ಅಷ್ಟು ಕವರ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಇಲ್ಲಿ ನೋಡಿ ಕೇಕ್ಸ್ ಎಲ್ಲ ಎಷ್ಟು ಕ್ಯೂಟ್ ಇದಾವೆ ಅಂತ ನೋಡಕ್ಕೆ. ಹಾಗೆ ಬನ್ಸ್ ಅಲ್ಲಿ ನೋಡಿ ಎಷ್ಟು ವೆರೈಟೀಸ್. ಹಾ, ಖಾಲೈತೆ ಕೊಬ್ಬರಿ ಮಿಠಾಯಿಗೆ
कशात असतात गला ते नाही.
ರಸ್ಬೆರೀಸ್, ಇಲ್ಲಿ ರಸ್ಬೆರೀಸ್ ಮತ್ತೆ ಬ್ಲೂಬೆರೀಸ್, ಇದು ಬ್ಲ್ಯಾಕ್ ಬೆರೀಸ್. ಲೆಮನ್ ನೋಡಿ ಎಷ್ಟು ದಪ್ಪ ಇರುತ್ತೆ ಅಂತ. ಒಂದಕ್ಕೆ ಥರ್ಟಿ ರುಪೀಸ್, ಥರ್ಟಿ ಪೆನ್ಸ್ ಅಂತ ಹೇಳಿದ್ರೆ ಥರ್ಟಿ ರುಪೀಸ್ ಆಗತ್ತೆ. ಇದೆಲ್ಲ ಆರೆಂಜಸ್, ಬೆಸ್ಟ್ ಫುಲ್ ವೆರೈಟೀಸ್ ಇಟ್ಟಿರ್ತಾರೆ. ನಮ್ಗೆ ಯಾವ್ದು ಬೇಕೋ ಅದನ್ನು ಆರಿಸ್ಕೊಂಡು ತೊಗೊಬೋದು. ಇದು ರೆಡ್ ಆರೆಂಜಸ್, ಇದಕ್ಕೆ ಇನ್ನೂರು ರೂಪಾಯಿ ಇದೆ. ಗ್ರೇಪ್ಸ್ ತಗೊಂಡ್ವಿ ಒಂದು ಪ್ಯಾಕೆಟ್. ಇಲ್ಲಿ ಹೂವು ತೋರಿಸ್ತೀನಿ.
ಇಲ್ಲಿ ಈ ಹೂಗಳನ್ನು ತುಂಬ ಅಂದರೆ ತುಂಬ ಯೂಸ್ ಮಾಡ್ತಾರೆ. ಬ ಯಾರ್ಯಾರು ಶಾಪಿಗೆ ಬರ್ತಾರೋ ಎಲ್ಲರೂ ಪ್ರತಿಯೊಬ್ಬರು ಒಂದೊಂದನ್ನು ತಗೊಂಡು ಹೋಗಿ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಅವ್ರು ಯಾರ್ದೇ ಮನೆಗೆ ವಿಸಿಟ್ ಮಾಡಬೇಕಾದ್ರು ಅಥವಾ ಎಲ್ಲಾದರೂ ಯಾರಿಗಾದ್ರೂ ವಿಶ್ ಮಾಡಬೇಕಾದ್ರೂ ಕೂಡ. ಹಾಗೆ ವುಮೆನ್ಸ್ ಡೇ ಇತ್ತಲ್ಲ, ಆ ದಿನ ಅಂತೂ ಫುಲ್ಲು ಸೇಲ್ ಆಗಿಬಿಟ್ಟಿತ್ತು. ಒಂದು ಒಂದು ಇದು ಸಿಕ್ಕಿದಿಲ್ಲ ನಮಗೆ, ಹೂಗಳು ಸಿಕ್ಕಿದಿಲ್ಲ ಅಲ್ಲಿ, ಅಷ್ಟು ಸೇಲ್ ಆಗ್ಬಿಡುತ್ತೆ.
ಎಲ್ಲ ಗಿಡಗಳು ನಾವು ತಗೊಂಡು ಹೋಗ್ಬೋದು ನೋಡಿ.
ನೋಡಿ, ಮಾವಿನ ಹಣ್ಣು ಬಂದಿದೆ. ಒಂದು ಪೀಸಿಗೆ ನೂರ ಎಂಬತ್ತು, ಒನ್ ಪೌಂಡ್ ಸೆವೆಂಟಿ ಪೆನ್ಸ್ ಅಂತ ಇದೆ. ಇದು ಇನ್ನೂರು ರೂಪಾಯಿ ಹತ್ತತ್ರ ಆಗುತ್ತೆ. ನೀವು ನೋಡ್ಬೋದು, ನನ್ನ ಕೈಯಲ್ಲಿ ಇಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ನೋಡಿ, ಇಷ್ಟಿಷ್ಟು ದಪ್ಪ ಇರುತ್ತೆ. ತೆಂಗಿನಕಾಯಿಗೆ ನೂರು ರೂಪಾಯಿ ಆಗುತ್ತೆ ಒಂದಕ್ಕೆ. ನನ್ನ ಫೇವ್ರೇಟ್ ಅಂದರೆ ಅವಕಾಡೊ. ನಾನು ಇದು ತುಂಬ ತಿಂತೀನಿ. ಇದಕ್ಕೆ ಒಂದಕ್ಕೆ ಎಪ್ಪತ್ತೈದು ರೂಪಾಯಿ ಇದೆ. ನಾನು ಎರಡು ಅವಕಾಡೊ ಪ್ಯಾಕೆಟ್ಸ್ ತೊಗೊಂಡ್ವಿ. ನೂರ ತೊಂಬತ್ತು ರೂಪಾಯಿ ಒಂದು ಪ್ಯಾಕೆಟಿಗೆ, ಮೂರಿರುತ್ತೆ. ನಾವೆರಡು ತೊಗೊಂಡ್ವಿ, ಆರು ಸಿಕ್ತು ನಮಗೆ. ಲೀಫಿ ವೆಜಿಟೇಬಲ್ಸ್ ಇಡ್ತಾರೆ. ಇದು ಸ್ಪಿನಾಚು ಎಲ್ಲ ಇರುತ್ತೆ. ಈರುಳ್ಳಿ ತೊಗೊತಾ ಇದ್ದಾರೆ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಖರ್ಚಾಗತ್ತೆ, ಅದಕ್ಕೆ ಒಂದು ಮೂರು ಪ್ಯಾಕೆಟ್ ತೊಗೊಂಡ್ವಿ. ಈರುಳ್ಳಿಗೆ ಒಂದೊಂದಕ್ಕೆ ಒಂದೊಂದು ರೇಟ್ ಇರುತ್ತೆ. ಎಷ್ಟು ಥರ ಈರುಳ್ಳಿ ಇರುತ್ತೆ ಅಂತ ನೋಡಿ. ಇದೊಂದು ಥರ, ಇದೊಂದು ಥರ ಇದೆ. ಇದು ಸಣ್ಣ ಈರುಳ್ಳಿಗಳು, ಇದು ದೊಡ್ಡದು. ಎಷ್ಟು ದಪ್ಪ ಇದೆ ನೋಡಿ. ನೋಡಿ, ನೂರೈವತ್ತು ರೂಪಾಯಿಗೆ ಒಂದು ಆರುನೂರೈವತ್ತು ಗ್ರಾಮ್ ಇದೆ. ಪೊಟ್ಯಾಟೊ ತೊಗೊತಾ ಇದ್ದೀವಿ, ಸೆವೆಂಟಿ ಫೈವ್ ರುಪೀಸು. ಫಿಫ್ಟಿ ರುಪೀಸಿಂದು ಇದೆ, ಒನ್ ಥರ್ಟಿ ರುಪೀಸಿಂದಿದೆ, ಒನ್ ಏಯ್ಟಿ ರುಪೀಸಿಂದಿದೆ. ಒಂದು ಹೇಳೋದಂದರೆ ಕ್ಯಾರೆಟ್ ಒಂದು ತುಂಬ ಕಮ್ಮಿ, ಇದೊಂದು ಐವತ್ತು ರೂಪಾಯಿ ಕೆ ಜಿಗೆ ಸಿಗತ್ತೆ ನಿಮಗೆ. ಕ್ಯಾರೆಟು ಯಾವ ಸೈಜಲ್ಲಿದೆ ನೋಡಿ. ಇಲ್ಲಿ ಹಾಲು ಈ ಥರ ಜೋಡಿಸಿಡ್ತಾರೆ ಕ್ಯಾನ್ಗಳು, ನಮ್ಗೆ ಯಾವ್ದು ಬೇಕು ತೊಗೊಬೋದು. ಇಲ್ಲೆಲ್ಲ ಜ್ಯೂಸಸ್ ಇಟ್ಟಿದ್ದಾರೆ ನೋಡಿ, ಎಷ್ಟು ವೆರೈಟೀಸ್ ಇದೆ ಅಂತ ಹೇಳಿ. ಇಲ್ಲಿ ನೋಡಿ ಎಲ್ಲ ಬಿಯರ್ಸ್ ಹೇಗಿಟ್ಟಿದ್ದಾರೆ ಅಂತ ಹೇಳಿ. ಹ್ಮ್ ನನ್ನ ಹಸ್ಬೆಂಡ್ ಪನ್ನೀರ್ ಹುಡುಕ್ತಾ ಇದ್ದಾರೆ, ಇನ್ನಕ್ಕೂ ಸಿಕ್ಕಿಲ್ಲ. ಇರತ್ತೆ ಎಲ್ಲ ಇಲ್ಲಾದರೂ ಹುಡುಕ್ಬೇಕಷ್ಟೆ. ನೋಡಿ, ಪಿಜ್ಜಾ ರೆಡಿ ಇರತ್ತೆ, ಬೆಸ್ಟ್ ತೊಗೊಂಡು ಹೋಗಿ ಜಸ್ಟ್ ನಾವು ಬೇಕ್ ಮಾಡಿದ್ರೆ ಆಯಿತು, ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಎಷ್ಟು ಸೈಜಿಂದ ಅದಕ್ಕೆಲ್ಲ ಕಾಸ್ಟ್ಲಿ. ಇದು ಸ್ವಲ್ಪ ಏನಿರೋದಿಲ್ಲ, ಬೆಸ್ಟ್ ಚಾ ಚೀಸ್ ಎಲ್ಲ ಹಾಕಿರ್ತಾರೆ. ಇದಕ್ಕೆ ತೊಂಬತ್ತೊಂಬತ್ತು ರೂಪಾಯಿ, ಇದು ಸಣ್ಣದಕ್ಕೆ ಅರವತ್ತೈದು ರೂಪಾಯಿ. ನಾವು ಯಾವಾಗಲೂ ಟ್ರೈ ಮಾಡಿಲ್ಲ ಇದು, ಯಾಕಂದರೆ ನಾನು ಮನೆಯಲ್ಲೇ ಮಾಡ್ತೀನಿ ಬೇಕಾದರೆ. ಚಿಕನಿಗೆ ಮಸಾಲ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿರ್ತಾರೆ, ಜಸ್ಟ್ ನಾವು ತೊಗೊಂಡು ಹೋಗಿ ಬೇಕ್ ಮಾಡೋದಷ್ಟೇ. ಇಲ್ಲಿ ಬೇಡ ನಾವೇ ಮಾಡ್ಕೊತೀವಿ ಅಂದರೆ ಈ ಥರ ಚಿಕನ್ಗಳು ಕೂಡ ರೆಡಿ ಇರುತ್ತೆ. ಈ ಚಾಕ್ಲೇಟ್ ನೋಡಿ, ತ್ರೀ ಹಂಡ್ರೆಡ್ ರುಪೀಸ್ ಒಂದು ಚಾಕ್ಲೇಟಿಗೆ. ಎಷ್ಟು ಕ್ಯೂಟಾಗಿದೆ ನೋಡಿ.
ಇದು ನೋಡಿ ರೈಸ್, ಇದು ಟೆನ್ ಕೆ ಜಿ, ಟೆನ್ ಕೆ ಜಿಗೆ ಇಪ್ಪತ್ ಎರಡು ಸಾವಿರದ ಐನೂರು ರೂಪಾಯಿ. ಇದು ಹದಿಮೂರು ಅಂದರೆ ಸಾವಿರದ ಮುನ್ನೂರು ರೂಪಾಯಿದು ಇದೆ.
Extra long basmati rice.
ನಮ್ಮ ಊರಲ್ಲಾದರೆ ಸಾವಿರದ ಇನ್ನೂರೈವತ್ತು ಸಾವಿರದ ಮುನ್ನೂರಕ್ಕೆಲ್ಲ ಇಪ್ಪತ್ತೈದು ಕೆ ಜಿ ಅಕ್ಕಿನೇ ಸಿಗುತ್ತೆ. ಇಲ್ಲಿ ಹತ್ತು ಕೆ ಜಿ ಅಕ್ಕಿಗೆ ನಾವು ಸಾವಿರದ ಮುನ್ನೂರು ಸಾವಿರದ ಆರುನೂರು, ಒಂದೊಂದು ಸಲ ಆಫರ್ ಇದ್ದರೆ ಮಾತ್ರ ಸಾವಿರದ ಮುನ್ನೂರಕ್ಕೆ ಸಿಗುತ್ತೆ, ಇಲ್ಲಾಂದರೆ ಜಾಸ್ತಿ ಕೊಡಲೇಬೇಕಾಗತ್ತೆ.
ಅಪ್ಪ ಅನ್ನೋದು ಅಪ್ಪ ಗ್ರಾಮ್ ಫ್ಲೋರ್ ಸಿಕ್ತು ಕಡಲೆ ಹಿಟ್ಟು. ಅವಾಗಿಂದ ನೋಡ್ತಾ ಇದ್ದೆ, ಅದ್ರ ಗ್ರಾಮ್ ಫ್ಲೋರ್ ಅಂತ ಗೊತ್ತಾಗಿದ್ದಿಲ್ಲ. ನನ್ನ ಹಸ್ಬೆಂಡ್ ಹೇಳಿದ್ರು. ಎಷ್ಟು ನೂರ ಎಪ್ಪತ್ತೈದು ರೂಪಾಯಿ ಒಂದು ಕೆ ಜಿಗೆ. ಬದನೆಕಾಯಿ ಚಟ್ನಿ ಮಾಡೋಣ ಅಂತ ಹೇಳಿ, ಬದನೆಕಾಯಿ ಸ್ವಲ್ಪ ಕಮ್ಮಿ ರೇಟಿಗೆ ಸಿಕ್ಕಿತ್ತು, ಎಂಬತ್ತು ರೂಪಾಯಿಗೆ ಒಂದು. ಈಗ ಎರಡು ತಗೊಂಬಂದಿದ್ದೆ. ಇದನ್ನ ಒಂದನ್ನ ನಾನು ಚಟ್ನಿ ಮಾಡ್ತಾ ಇದ್ದೀನಿ. ಮೇಲೇನೆ ಇದನ್ನ ಇಟ್ಟು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಎಲ್ಲ ಸೈಡು ಫ್ರೈ ಆಗಬೇಕು. ಮೂರು ಹಸಿಮೆಣಸನ್ನು ಹಾಕ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ಏನು ಖಾರ ಇರೋದಿಲ್ಲ, ಸ್ವಲ್ಪ ಅಂದ್ರೆ ಸ್ವಲ್ಪನೂ ಖಾರ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊಂಡಿದ್ದೀನಿ. ನೀವೇನಾದ್ರೂ ತುಂಬಾ ಖಾರ ಇರೋದು ತಗೊಳೋದಾದ್ರೆ ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ. ಫ್ರೈ ಆಗ್ತಾ ಇದೆ, ಚೆನ್ನಾಗಿ ಫ್ರೈ ಆಗಲಿ ಇದಾವೆ. ಇದನ್ನ ತಕ್ಕೊಳ್ತಾ ಇದ್ದೀನಿ. ಇದು ಸಾಕು, ಇಷ್ಟು ಫ್ರೈ ಆದ್ರೆ ಸಾಕು. ಇದನ್ನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಬೇಕು. ಇದನ್ನ ನಾನು ಮ್ಯಾಶ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊತೀನಿ. ನಾಲ್ಕು ಎಸ್ಲು ಬೆಳ್ಳುಳ್ಳಿಯನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ದೊಡ್ಡ ದೊಡ್ಡದು, ಅದಕ್ಕೆ ನಾಲ್ಕು ತಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ಇದರ ಸಿಪ್ಪೆ ಎಲ್ಲ ತಕ್ಕೊಬೇಕು, ನಾವು ಸ್ಕಿನ್ ಎಲ್ಲ ತಕ್ಕೊಬೇಕಾಗತ್ತೆ. ಒಂಚೂರು ತುದಿಗೆ ಒಂಚೂರು ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಡ್ತಾ ಇದ್ದೀನಿ ಇವನ್ನು ಕೂಡ. ನೋಡಿ, ಒಂದು ಈರುಳ್ಳಿಯನ್ನು ಹೀಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೊಳ್ಳಿ. ಇದು ಬಾಯಿಗೆ ಸಿಗ್ತಾ ಇದ್ರೆ ತುಂಬ ಟೇಸ್ಟು, ಅದಕ್ಕೋಸ್ಕರ ನಾನು ಒಂದು ದೊಡ್ಡ ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ತೋರಿಸಿದ್ನಲ್ಲ, ಅದನ್ನು ಈಗ ಹೀಗೆ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಆಡ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಖಾರ ಏನಿಲ್ಲ, ಅದಕ್ಕೋಸ್ಕರ ನಾನು ನಾಲ್ಕು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ನಿಮ್ಮದು ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ನೋಡಿ, ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಕೂಡ ನಾನು ಹಾಗೆ ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಬದನೆಕಾಯಿ ಕೂಡ ಸೂಪರ್ ಆಗಿ ಫ್ರೈ ಆಗಿದೆ ನೋಡಿ. ಇದಾಯಿತು. ಈಗ ಇದನ್ನು ತೆಗಿ ತೆಗೆದು ಸೈಡಿಗೆ ಇಟ್ಕೊತೀನಿ. ಆಮೇಲೆ ಇದ್ರ ಸ್ಕಿನ್ ಎಲ್ಲ ತಗೊಬೇಕಾಗತ್ತೆ. ನೋಡಿ, ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಧಾನಕ್ಕೆ ಸಿಪ್ಪೆ ಎಲ್ಲ ತಕ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆಗಿರುತ್ತಲ್ಲ ನೋಡಿ, ಈಸಿಯಾಗಿ ನೀವು ಆರಾಮಾಗಿ ತಕ್ಕೊಬೋದು. ಬಿಸಿ ಬಿಸಿ ಇದ್ದಾಗಲೇ ಸ್ವಲ್ಪ ತಕ್ಕೊಂಬಿಡಿ, ಚೆನ್ನಾಗಿ ಬಂದ್ಬಿಡತ್ತೆ ನೋಡಿ. ಹೀಗೆ ಕೈ ಹುಷಾರಾಗಿ ಮಾಡಿಕೊಂಡು ತಕ್ಕೊಬೇಕಾಗತ್ತೆ, ಗಡಿ ಬಿಡಿಯಲ್ಲಿ ಕೈಯೆಲ್ಲ ಸುಟ್ಕೊಂಡ್ಬೇಡಿ. ಅದ್ರ ಸ್ಕಿನ್ ಎಲ್ಲ ತೆಗೆದು ಹೀಗೆ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ನೋಡಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲೇ ಸ್ವಲ್ಪ ಇದನ್ನ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ನೋಡಿ, ಹೀಗೆ ಚೆನ್ನಾಗಿ ಎಲ್ಲವನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಎಲ್ಲವನ್ನ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಬದನೆಕಾಯಿ ಚಟ್ನಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ ಇದು. ಈಸಿಯಾಗಿ ಮಾಡ್ಕೊಬೋದು. ನೀವು ಕೂಡ ಮನೆಯಲ್ಲಿ ಬದನೆಕಾಯಿ ತಂದರೆ ಇದನ್ನು ಒಂದ್ಸಲ ಟ್ರೈ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂತ ಹೇಳಿದ್ರೆ ಹಸಿಮೆಣಸಿನ್ಕಾಯಿ ಅದು ಹಾಕೋದ್ರಿಂದ ಮತ್ತೂ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಸೂಪರ್ ಆಗಿ ಆಗಿದೆ. ಚಪಾತಿ ಮತ್ತು ಅಕ್ಕಿ ರೊಟ್ಟಿಗೆ ಒಂದು ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದಕ್ಕೆ ನೋಡಿ, ಇದು ಮಾಡಾಗಿ. ಫ್ರೆಂಡ್ಸ್, ನನಗೆ ಅಕ್ಕಿ ರೊಟ್ಟಿ ಮಾಡ್ಲಿಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇದರಲ್ಲಿ ಈ ಅಕ್ಕಿ ರೊಟ್ಟಿ ಮಾಡೋದ್ರಲ್ಲಿ ಸ್ಪೆಷಲಿಸ್ಟ್ ನಮ್ಮ ಅತ್ತೆ, ಅವರೇ ಹೇಳ್ಕೊಟ್ಟಿರೋದು. ಅವ್ರು ನೋಡ್ತಾ ಇದ್ರೆ ಅನ್ಕೊಂಡಿರ್ತಾರೆ ಕಲ್ತಿದ್ದೀನಿ ಅಂತ ಹೇಳಿ. ಬರತ್ತೆ, ಇಷ್ಟು ಚೆನ್ನಾಗಿ ಮಾಡ್ತೀನಿ, ತಿನ್ನಕ್ಕಾದ್ರೂ ಆಗತ್ತೆ. ಆದ್ರೆ ಅವ್ರು ಮಾಡೋದು ಪರ್ಫೆಕ್ಟ್ ರೌಂಡ್ ಆಗಿರತ್ತೆ. ಆ ರೌಂಡ್ ಎಲ್ಲ ಬರೋದಿಲ್ಲ ನನಗೆ. ಎನಿವೆ ಟ್ರೈ ಮಾಡಿದ್ದೀನಿ. ಅವರು ಹೇಗೆ ಅಕ್ಕಿ ರೊಟ್ಟಿಯಲ್ಲಿ ಸ್ಪೆಷಲಿಸ್ಟ್, ನಮ್ಮಮ್ಮ ಇಡ್ಲಿಯಲ್ಲಿ, ಅದು ಕಾಯಿ ಇಡ್ಲಿ ಮತ್ತೆ ಉದ್ದಿನ ಬೇಳೆ ಇಡ್ಲಿ ಇರುತ್ತಲ್ಲ, ಅದು ಮಾಡೋದ್ರ ಪರ್ಫೆಕ್ಟ್ ಅವರು. ನಮ್ಮತ್ತೆ ಅಂತೂ ಈ ರೊಟ್ಟಿ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಮತ್ತೆ ಗಸಗಸೆ ಪಾಯಸ ಎರಡು ಕಲ್ತಿದ್ದೀನಿ ನಾನು. ನಮ್ಮ ಮನೆಯವರಿಗೆ ಇಷ್ಟ ಅದೆರಡೂನು. ನೋಡಿ, ಇದು ಮಾಡಿದ್ದೀನಿ, ಒಂದು ಹಂತಕ್ಕೆ ಬಂದಿದೆ, ಆದ್ರೆ ರೌಂಡಾಗಿ ಬಂದಿಲ್ಲ. ಎನಿವೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಮೇಲೆ ಸ್ವಲ್ಪ ಟ್ಯಾಪ್ ಮಾಡ್ಕೊಂಬಿಡಿ. ಅದನ್ನ ಮತ್ತೆ ಮಾಡೋದು ನೋಡಿ, ನನ್ನ ಹಸ್ಬೆಂಡ್ ಹೀಗೆ ಹೇಳ್ತಾ ಇರೋದು, ರೆಡಿ ಆಗಿದೆ ಇವತ್ತು ಅವಾಗ ಮಾಡೋದನ್ನ. ನೋಡಿ, ಈಗ ನಮ್ಮ ಹಸ್ಬೆಂಡಿಗೆ ಹಾಕ್ಕೊಡ್ತಾ ಇದ್ದೀನಿ. ಇವಾಗಲೇ ನಿಮಗೆ ರೆಸಿಪಿ ತೋರಿಸಿದ್ನಲ್ಲ, ಇದು ಬದನೆಕಾಯಿ ಚಟ್ನಿ. ಆಹಾ, ತಿಂದರೆ ಹೆಂಗಿರತ್ತೆ ಅಂದರೆ ಹೇಳೋದಲ್ಲ ಮಾತ್ರ. ಹ್ಮ್ ಇದು ತಿನ್ಲಿಕ್ಕೆ ಸೂಪರ್ ಆಗಿರತ್ತೆ. ಈಗ ಹಸ್ಬೆಂಡ್ ಹತ್ರನೇ ಕೇಳೋಣ ಹೇಗಾಗಿದೆ ಅಂತ. ಹೇಗಾಗಿದೆ?
ಹ್ಞೂ Super.
ಸೂಪರಾ? Thank you. Friends, ಇದೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ನಿಮ್ಮ ಕನ್ನಡತಿಯನ್ನು ಸಪೋರ್ಟ್ ಮಾಡಿ. ಇನ್ನಷ್ಟು ಹೊಸ ವಿಷಯಗಳ ಜೊತೆ ನಿಮಗೆ ಸಿಗಲಿಕ್ಕೆ ಟ್ರೈ ಮಾಡ್ತೀನಿ. Thank you for supporting.